ಬೇಜಾರು ತಾನೆ, ಇನ್ನೇನ್ ಮಾಡಕ್ಕಾಯ್ತದೆ? ಇನ್ನು ನಮ್ಮೂರಿಗೆ ನಾವು ಹೋಗ್ಲೇಬೇಕು. ಇಷ್ಟು ದಿನ ಬಂದು ಚೆನ್ನಾಗಿ ನೋಡ್ಕೊಂಡ್ರು, ಇವಾಗ ನಮ್ಮೂರಿಗೆ ಹೋಗ್ತೀವಿ.
ಆನೆಗಳಿಗೆ ತುಂಬಾ ಪ್ರೀತಿ ತೋರಿಸ್ತಾ ಇದ್ರು, ಹಂಗೆ ನಿಮ್ಗೂ ಕೂಡ ಸಾಕಷ್ಟು ಪ್ರೀತಿ ತೋರಿಸ್ತಿದ್ರು ಮೈಸೂರ್ ಜನ. ಇವಾಗ ಅದೆಲ್ಲ ಮಿಸ್ ಮಾಡ್ಕಂತೀರಾ?
ಹಾ ಹೌದು, ಮತ್ತೆ ಇನ್ನೇನ್ ಮಾಡಕ್ಕಾಯ್ತದೆ? ಇರ್ಬೇಕು ಅನ್ಸ್ತದೆ, ಮತ್ತೆ ಇನ್ನೇನ್ ಮಾಡಕ್ಕಾಯ್ತದೆ? ಇಷ್ಟು ದಿನ ಅಂತ ಇರ್ತದಲ್ಲ, ಅಷ್ಟೇ ದಿನ ಬಿಡ್ತಾರೆ.
ಕ್ಯಾಂಪ್ ಚಂದ ಅನ್ಸುತ್ತಾ, ಇಲ್ಲಿ ಚಂದ ಅನ್ಸುತ್ತ ಅಕ್ಕ?
ನಮ್ಗೆ ನಮ್ಮೂರನೇ ಸರಿ, ನಮ್ಮೂರಿಗೆ ನಮ್ಮೂರನೇ ಸರಿ ನಮ್ಗೆ.
ಆದ್ರೆ ಒಂದ್ ಕಡೆ ಬೇಜಾರಾಗ್ತಿದೆ ಇಲ್ಲಿಂದ ಹೋಗಿ.
ಅಷ್ಟ್ ಮತ್ತೆ ಬೇಜಾರ್ ತಾನೆ, ಇಷ್ಟು ದಿನ ಇದ್ದು ಇಲ್ಲೆಲ್ಲ ನೋಡಿ ಬೇಜಾರಾಗದೆ.
ಲಕ್ಷ್ಮಿ ಅಂದ್ರೆ ನಿಮ್ಗೆ ಎಷ್ಟು ಇಷ್ಟ ಅಕ್ಕ?
ಇಷ್ಟನೇ. ಮತ್ತೆ ಅರ್ಜುನ ಹೆಂಗೆ ಇಷ್ಟ ಆದ ಹಂಗೇನೆ ಇವಳನ್ನು ಅಷ್ಟೇ ಇಷ್ಟ.
ಅರ್ಜುನ ಒಳ್ಳೆ ನಿಮ್ ಮನೆ ಸದಸ್ಯನ್ ತರಾನೇ ಇದ್ದ ಮೊದ್ಲೆಲ್ಲ ಅರ್ಜುನನ್ ಜೊತೆ ಇದ್ದಾಗ.
ಎಲ್ರ ಜೊತೆ ಚೆನ್ನಾಗಿದ್ದ, ಇವಾಗ ಅದಿಲ್ಲ.
ನೋವಾಗುತ್ತೆ ತುಂಬಾ.
ಎಲ್ಲ ನೀನ್ ನೋಡಿದ್ರೆ ನಮ್ಮ ಅರ್ಜುನನೇ ಜ್ಞಾನ ಬರ್ತದೆ.
ಈಗ ಲಕ್ಷ್ಮಿ ಆ ಜಾಗ ತುಂಬ್ತಿದ್ದಾಳ ನಿಮ್ಗೆ?
ಅದು ಬಂದ್ಮೇಲೆ ಮೇಲೆ ಸ್ವಲ್ಪ ನೋವೆಲ್ಲ ಕಡಿಮೆ ಆಯ್ತು, ಹೋಗಿದೆ. ಧ್ಯಾನ ಮಾಡಿದ್ರೆ ಬರೀ ಅರ್ಜುನನಿಗೆ ಜ್ಞಾನನೇ ಬರ್ತದೆ, ಏನ್ ಮಾಡಕ್ಕಾಯ್ತದೆ?
ಅರ್ಗಿಸ್ಕೊಳಕ್ ಆಗ್ತಿಲ್ಲ ಇನ್ನು ಕೂಡ ಅವನನ್ನ ಕಳ್ಕೊಂಡಿರ ನೋವ್ನ.
ಇಲ್ಲ.
ಬೇಡಿ ಅಕ್ಕ.
ಧ್ಯಾನ ಮಾಡಿದ್ರೆ ನಮ್ಮ ಅರ್ಜುನನೇ ಜ್ಞಾನ. ಯಾವ ಆನೆ ಇದ್ರೂನು ಏನು ಸುಖ ಇಲ್ಲ.
ಯಾವ ಆನೆ ಬಂದ್ರು ಕೂಡ ಅರ್ಜುನನ್ ಸ್ಥಾನ ತುಂಬ್ಲಿಕ್ಕೆ ಆಗಲ್ಲ.
ಆಗಲ್ಲ. ಹಂಗೇನ್ ಆಗೋದು. ಅದು ಇದ್ದಿದ್ದು ಅದ್ರ ಗುಣ ಎಲ್ಲ ಹೆಂಗಿತ್ತು ಎಲ್ರು
ಯಾವ ಆನೆಲ್ಲೂ ಅವನ್ ಗುಣ ಕಂಡಿಲ್ಲ.
ಕಂಡಿಲ್ಲ.